ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೆ ಬಂದು ತಲೆ ಕೆಟ್ಟೈತಿ. ಎಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಬಾಳಿ ಬೇನ ಬಡ್ದನ್ರಿ, ಅದನ್ನ ನಮ್ಮ ದೋಸ್ತಿಗೆ ಆತನ. ಇವಾಗ ನಾನು ನಿಮ್ಗೆ ತೋರ್ಸನ್ರಿ ಎಷ್ಟು ದೊಡ್ಡ ಐತಿ ಅನ್ನೋದು ತೋರ್ಸನ್ರಿ. ನಾ ರೀ ಮತ್ತು ನಮ್ಮ ಅವ್ರಿ ವೈಜು. ಹಾಯ್ ಹಾಯ್. ಇಲ್ಲ ನೋಡ್ರಿ ನಮ್ಮ ಹುಡುಗ ಬಾಳಿ ತೆಗಿಯತನ್ರಿ. ಇಲ್ಲ ಐತಿ ನೋಡ್ರಿ, ಕಾಣದಿದ್ರೆ ನೋಡ್ರಿ. ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಎರಡರಿಂದ ಎರಡೂವರೆ ಕೆ ಜಿ ಸನೆ ಸನೆ ಐತ್ರಿ. ಬರೋಬರ ಐತಿಲ್ರಿ ಬಾಳಿ ಮೇಲೆ ಹೆಂಗೈತಿ ನೋಡ್ರಿ. ಅವ್ರು ಅವನು ಬೆಳಿಗ್ಗೆ ಏಳು ಗಂಟೆಗೆ ಬಂದನ. ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಒಂಬತ್ತು ಹದಿನೈದರಿಂದ ಒಂಬತ್ತು ಇಪ್ಪತ್ತು ಮಟ್ಟ ಟೈಮಿಂಗ್ ಆಗಿರ್ಬೇಕು. ಭಾಳ ಟೈಮಿಂಗ್ ತೊಗೊಂಡು ಒಂದು ಬಡ್ದ್ರಿ. ಈಗ ಮತ್ತೆ ಬಿಡ್ತೀರಿ ಮೇನ. ಸೊ ನಮಸ್ಕಾರ ಎಲ್ಲರಿಗೂ. ನಾ ಇವಾಗ ಮೀನಾ ಹಿಡಿಯಕ್ಕೆ ಹೊಂಟೇನಿ ರೀ. ನನಗೆ ಮೀನು ಸಿಗ್ತಾವ ಏನು ಸಿಗಂಗಿಲ್ಲ ಗೊತ್ತಿಲ್ಲ, ಬಟ್ ಆದ್ರೂ ಟ್ರೈ ಮಾಡ್ತಾನೋ. ಇವತ್ತು ಯಾವ ಮೀನು ಹಿಡ್ದನೋ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಈ ವಿಡಿಯೋನ ಸ್ಟಾರ್ಟಿಂಗ್ನಿಂದ ಎಂಡಿಂಗ್ವರೆಗೂ ನೋಡಿರಿ. ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಸೊ ನಾ ಇವಾಗ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ ರೀ. ಸೊ ಎಲ್ಲರೂ ನೋಡೋದಕ್ಕೆ ರೆಡಿ ಆಗ್ರಿ, ದಯವಿಟ್ಟು ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇದು ನೋಡ್ರಿ, ನಾವು ಊರ ಗುಡ್ದಾಗದು ರೀ. ನಾನು ಮತ್ತು ನಮ್ಮ ಸರ ಸರ್ ಹಾಯ್ ಮಾಡ್ರಿ. ಇವತ್ತು ಶನಿವಾರ ರೀ, ನಂದು ವೀಕ್ಲಿ ಹಾಪ್ ಐತೆ. ಸೊ ನನ್ನ ಸಂಬಂಧ ಪಾಪ ಸರ ಬಿಡು ಮಾಡ್ಕೊಂಬಂದರು. ನೂರು ರೂಪಾಯಿ ಮಿಕ್ಸ್ ಕುಡಿತಾ ಹೊಡಿತೀನಿ ಪಿಕ್ಸ್. ಹಿಂಗೆ ನೋಡ್ರಿ, ಶನಿವಾರಕ್ಕೊಮ್ಮೆ ಏನೈತ್ರಿ, ಅವನ ಮೇನ ಹಿಡಿಯಕ್ಕೆ ಹೋಗುದ, ಮೇನ ಹಿಡಿದ, ಇದ ನನ್ನ ಕೆಲಸ. ಸರ್ ಮುಂದೆ ತಂತಿ ಐತ್ರಿ ಕಾಲಾಗ್ರಿ, ನೋಡಿದ್ರಲ್ಲ.
ಅಂತ ಹಾಂ ಕೊಟ್ಟು ನೋಡ್ರಿ.
ಮತ್ತು ಅದಕ್ಕೆ ಕಸ್ದಾಗ ಕಾಣಂಗಿಲ್ಲ ರೀ. ಮತ್ತು ಗಸಗನ ಎಲ್ಲಾದರೂ ಕಾಲು ಅದ್ರ ಸಿಕ್ಕತ್ತಪ್ಪ ಅಂದ್ರೆ ಮತ್ತು ನೀವು ಬೆಳೆದ ನಿಮ್ಮ ಹಿಂದೆ ನಾನು ಮತ್ತು ನಾನು ಬಿದ್ದು ಬಿಡ್ತೀನಿ ರೀ. ಸರ್ ಈ ಸಲ ಕಡ್ಡು ಭಾಳ ಬೆಳೆದೈತ್ರಲ್ಲ,
ಭಾಳ ಐತ್ರಿ,
ಹೈಟ್ ಭಾಳ ಐತಿ, ಒಂದು ಎಂಟು ಒಂಬತ್ತು ಫುಟ್ ಕಡ್ಡು ಐತಿ ನೋಡ್ರಿ.
ಹೈಟ್ ಭಾಳ ಐತ್ರಿ. ಬಟ್ ಆ್ಯಕ್ಚುಲಿ
ಮ್ಯಾಲ ಗಿಡ, ತಳಗ ನೆರಳ, ತಂಪ. ಇದ ನೋಡ್ರಿ, ನಾನು ನಿಮ್ಗೆ ತಂತಿ ಅಂತ ಹೇಳಿ ನಮ್ಮ ಸರಿ ಹೇಳ್ತೀನಿ. ಆ ತಂತಿ ಇಲ್ಲಿ ಐತಿ ನೋಡ್ರಿ, ಇದ ತಂತಿ ರೀ ಅದ. ಕಸ್ದಾಗ ಕಾಣಂಗಿಲ್ಲ ಅವ್ನ ಅವನ. ತಮ್ಮ ತಮ್ಮ ಅಗರದೀಯಪ್ಪ, ಏ ಬಿಡಬಾಡಕಿನ, ಭಾಳ ತ್ರಾಸ ತಗೊಂಡ್ ಮಾಡ್ದ ಆಕೆ ತುಲ್ಲಾಡಕಿನ. ಏ ಚೀಲ ತಗೋಲಿ ಚೀಲ ಎಸ್ ಬಿಗಿ ಇರ್ತಾವ, ಬರ ಮ್ಯಾಲ ಬಾ. ಇಲ್ಲ ನೋಡ್ರಿ ನಮ್ಮ ಹುಡುಗ ಬಾಳಿ ತೆಗಿಯತನ್ರಿ. ಇಲ್ಲ ಐತಿ ನೋಡ್ರಿ, ಕಾಣದಿದ್ರೆ ಇಲ್ಲೊಬ್ರು ಕೂತಾರೆ, ಅವರು ಹಿಡಿಯತಾರ್ರಿ. ಹೇ, ಎಲ್ಲಿ ಹಿಡಿದ? ಇಲ್ಲ ಇಲ್ಲ. ಇವಾಗ ನೋಡ್ರಿ ಮ್ಯಾಲ ಹತ್ತ ಬರಂಗಿಲ್ಲ. ವೈಜು ಅವ್ರ ಮ್ಯಾಲ ಸತ್ರ ಅಬಸ ಶಬಾಷ್. ಮ್ಯಾಲೆ ಬಿಸಿರ ವೈಜು ಅವ್ರ. ಹಾ, ಆಯ್ತು ಬರ ಮ್ಯಾಲ ಹಗರ್ಕ. ಇಲ್ಲಿ ನೋಡ್ರಿ ಮೇನ ಅಂತ ಬಡನ್ ತೋರ್ಸನ ನಿಮ್ಗೆ. ಇಲ್ಲ ಐತಿ ನೋಡ್ರಿ, ನಮ್ಮ ಹುಡುಗ ತೆಗಿಯತಾನ ಸಿಗಿ ಬಿದ್ದೈತಿ ಅದು ಒಳಗವ. ಯಾಗ ನಮ್ಮ ರಾಮ್ ತೆಗಿಯ, ನೀ ಕೈ ಪಡತ್ಕೊಂಡ್ಯಪ್ಪ. ಚಟ್ ಬಡ್ದ ಮೇಣ ರಮಣಿ. ಒಂಬತ್ತಾರು ಯಾವ ಬಡ್ದಿರ್ಕಿಲ್ಲ. ನಮ್ಮ ಮಕ್ಕಳು ಹರದ್ನಿಕಿ ನೀರ್ನ್ಯಾಗ. ಇನ್ನ ಬಡಿತೀನಿ ಮೇನ, ಇನ್ನ ಬಡಿತೀನಿ. ನಮ್ಮ ಹುಡುಗ ಒಬ್ಬ ಒಳಗೆ ಏನು ಪಡ್ದಾರದಾಗ ಮಂಜಾತೇಳಿ ಈಗ ಬರದಾನ, ಅವ ಬರದಾನ. ತೋರ್ಸಪ್ಪ ಎಲ್ಲಿದಾನ ತೋರ್ಸನ್ರಿ. ಏ ಮಂಜಾ, ಇಲ್ಲಿ ನೋಡ್ರಿ ನಮ್ಮ ಹುಡುಗ ಕೈ ಮಾಡತಾನ ಅಟ ದೂರಿಂದ. ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರ ಮಂಜ ಇಲ್ಲಿಂದ ಟೂ ಹಂಡ್ರೆಡ್ ಮೀಟರ್ ದೂರದಾನ್ರಿ. ಎಷ್ಟು ದೂರಿಂದ ಕ್ಯಾಪ್ಚರ್ ಮಾಡಿದಾನ ಈಗ ಸದ್ಯ. ಬೆಳಗ್ಗೆ ಏಳು ಗಂಟೆ ಬಂದು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ರೀಸೆಂಟ್ಲಿ ಟೈಮ್ ಒಂಬತ್ತು ಹದಿನೈದು ಒಂಬತ್ತು. ನಾನು ಕೂಡ ಟೈಮಿಂಗ್ ನೋಡಿಲ್ಲ. ಅಯ್ಯೋರ ಹಿಡ್ಕೋರಿ. ಕೆ ಎಷ್ಟು ಕೆ ಜಿ ಐತ್ರಿ?
ಎರಡು ಎಂಟು ಎರಡೂವರೆ ಕೆ ಜಿ.
ಎರಡು ಎರಡೂರಿ ಆಯ್ತು, ಓಕೆ. ನೋಡ್ರಿ ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಎರಡರಿಂದ ಎರಡೂವರೆ ಕೆ ಜಿ ಸನೆ ಸನೆ ಐತ್ರಿ. ಬರಬರ ಐತಿಲ್ರಿ ಬಾಳಿ ಮೇಲೆ ಹೆಂಗೈತಿ ನೋಡ್ರಿ. ಅವ್ರು ಅವನು ಬೆಳಿಗ್ಗೆ ಏಳು ಗಂಟೆಗೆ ಬಂದನ. ಮಿನಿಮಮ್ ಏನೂ ಇಲ್ಲಪ್ಪ ಅಂದ್ರೆ ಒಂಬತ್ತು ಹದಿನೈದರಿಂದ ಒಂಬತ್ತು ಇಪ್ಪತ್ತು ಮಟ್ಟ ಟೈಮಿಂಗ್ ಆಗಿರ್ಬೇಕು. ಭಾಳ ಟೈಮಿಂಗ್ ತೊಗೊಂಡು ಒಂದು ಬಡ್ದ್ರಿ. ಈಗ ಮತ್ತೆ ಬಿಡ್ತೀರಿ ಮೇನ, ನಿಮ್ಗೆ ತೋರಿಸ್ತೀರಿ. ಓಕೆ, ಸೊ ನೋಡ್ರಿ ಆಲ್ರೆಡಿ ನಾ ಮೀನಾ ಹಿಡ್ದಿದ್ದಾಯ್ತು, ಬಟ್ ನಾನು ನಿಮ್ಗೆ ತೋರಿಸಿದ್ದಾಯ್ತು. ನಿಮಗೆ ಮಾತು ಕೊಟ್ಟಿದ್ದೆ ನಾನು, ಮೀನಾ ಹಿಡಿದು ಕೂಡಲೇ ನಾನು ನಿಮ್ಗೆ ತೋರ್ಸಂತೇಳಿ. ಬಾಳಿ ಮೀನಾ ಆಲ್ರೆಡಿ ನಾ ಹಿಡಿದನು. ಸೊ ಎರಡರಿಂದ ಎರಡೂವರೆ ಕೆ ಜಿ ಸನ್ನೆ ಸನ್ನೆವರೆಗೂ ಐತೆ. ಸೊ ಮಾರ್ನಿಂಗ್ ನಾವು ಏಳು ಗಂಟೆಗೆ ಬಂದಿದ್ದು ಮೀನಾ ಹಿಡಕ. ಒಂಬತ್ತು ಹದಿನೈದೇನ ಒಂಬತ್ತು ಇಪ್ಪತ್ತರ ಒಳಗಡೆನ ಒಂದು ಬಾಳಿ ಮೀನ ಬಡ್ದೀನಿ ರೀ. ನನಗೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ರೀ. ಇವಾಗ ನೋಡ್ರಿ, ಇವಾಗ ನೋಡ್ರಿ ಟೈಮ್ ಎಷ್ಟಾತಪ್ಪ ಅಂದ್ರೆ ಮೂರಾಗೈತೆ. ಇವಾಗ ನಾನು ಮತ್ತು ನಮ್ಮ ಸರ, ಸರ್ ಹಾಯ್ ಮಾಡ್ರಿ. ಇವಾಗ ನಾನು ನಮ್ಮ ಸರ ಮನೆಗೆ ಹೊಂಟು. ಸರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ, ನಿಮ್ಗೆ ಶೇರ್ ಮಾಡ್ತೀನಿ ರೀ.
ಹಾಂ, ಮಾಡಿ ಸರ್.
ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಶೇರ್ ಮಾಡಿರಿ, ಅವ್ರಿಗೆ ಹೇಳ್ರಿ ಶೇರ್ ಮಾಡಕ್ಕೆ.
ಹಾಂ ರೀ.
ಆಯ್ತು ರೀ, ಓಕೆ.
ಪಕ್ಕ ಸರ್.
ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲಕ್ಕಿಂತ ಹೆಚ್ಚಾದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. Okay, bye, love you guys.